ಒಟ್ಟು ನಡವಳಿಕೆ, ಕರ್ನಾಟಕದಲ್ಲಿ ಆಗ್ತಾ ಇರುವಂಥ ರಾಜಕೀಯ ಬೆಳವಣಿಗೆಗಳು, ಇದರ ಬಗ್ಗೆ ತಮ್ಮ ಜೊತೆ ಚರ್ಚೆ ಮಾಡಬೇಕು ಅನ್ನುವಂಥದ್ದು ಇತ್ತು. ಒಂದು, ಕರ್ನಾಟಕದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಲಿಟ್ರಲಿ ಎಲ್ಲ ರೀತಿಯಲ್ಲೂ ಒಂದು ಸಂವಿಧಾನ ವಿರೋಧಿ ಸರ್ಕಾರದ ರೀತಿ ವರ್ತಿಸ್ತಾ ಇದೆ. ಮತ್ತು ಅದಕ್ಕೆ ಪೂರಕವಾಗಿ ಅವರ ಮಾನಸಿಕತೆಯ ಪ್ರದರ್ಶನ ಡಿ ಕೆ ಶಿವಕುಮಾರ್ ಅವರು ಒಂದು ಮಾಧ್ಯಮ ಸಂವಾದದಲ್ಲಿ ಅವರ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದನ್ನು ಮಾತಿನಲ್ಲಿ ಹೇಳಿ ತೋರಿಸಿದ್ದಾರೆ. ಆ ಮನಸ್ಸಿನಲ್ಲಿರುವಂಥ ಭಾವನೆಗಳು, ಮನಸ್ಸಿನಲ್ಲಿರುವಂಥ ಯೋಚನೆಗಳ ಕಾರಣಕ್ಕೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಪ್ರತಿಯೊಂದು ನಿರ್ಧಾರದಲ್ಲೂ ಸಂವಿಧಾನದ ವಿರೋಧವಾಗಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ವಿರುದ್ಧವಾಗಿ ಮತ್ತು ಒಟ್ಟಾರೆಯಾಗಿ ತುಷ್ಟೀಕರಣದ ರಾಜಕಾರಣವನ್ನು ಮಾಡುವಂಥ ಪ್ರಯತ್ನವನ್ನು ಎಲ್ಲ ರೀತಿಯಲ್ಲೂ ಮಾಡ್ತಾ ಇದೆ. ಪಾಲಿಸಿಗಳಲ್ಲಿ ಮಾಡ್ತಾ ಇದೆ, ಕೆಳಗಿನ ಹಂತದಲ್ಲಿ ಪೊಲೀಸ್ ಇಲಾಖೆಯನ್ನು ಬಳಸಿಕೊಂಡು ಅಡ್ಮಿನಿಸ್ಟ್ರೇಷನ್ನಲ್ಲಿ ಮಾಡ್ತಾ ಇದೆ, ಸೋತ ಅಭ್ಯರ್ಥಿಗಳ ಲೆಟ್ರೆಡ್ಡನ್ನು ಯೂಸ್ ಮಾಡಿಕೊಂಡು ಪೋಸ್ಟಿಂಗ್ಗಳನ್ನು, ಟ್ರಾನ್ಸ್ಫರ್ಗಳನ್ನು ಮಾಡುವ ರೀತಿಯಲ್ಲಿ ಒಟ್ಟಾರೆಯಾಗಿ ಕಾನ್ಸ್ಟಿಟ್ಯೂಷನ್ನ ಏನು ವಿಷಯ ಇದೆ, ಅಡ್ಮಿನಿಸ್ಟ್ರೇಟಿವ್ನ ಏನು ಸೆಟಪ್ ಇತ್ತು, ಇದಕ್ಕೆ ತದ್ವಿರುದ್ಧವಾಗಿ ಆಡಳಿತವನ್ನು ಮೊದಲನೇ ಬಾರಿಗೆ ಒಂದು ವಿಚಿತ್ರ ಕರ್ನಾಟಕ ಮಾಡೆಲ್ನನ್ನು ಇಡೀ ದೇಶಕ್ಕೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕೊಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಮೊನ್ನೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನನ್ನು ಮುಸಲ್ಮಾನ ಕಾಂಟ್ರಾಕ್ಟರ್ಗಳಿಗೆ ಕೊಡುವಂಥ ಪ್ರಯತ್ನ, ಅದಕ್ಕೆ ಬೇಕಾಗಿ ಕೆ ಟಿ ಪಿ ಪಿ ಆ್ಯಕ್ಟಲ್ಲಿ ಬದಲಾವಣೆಯನ್ನು ಮಾಡುವಂಥದ್ದು ಮಾಡಿರುವಂಥದ್ದು ಸ್ಟ್ರೈಟವೇ ಒಂದು ರೀತಿಯಲ್ಲಿ ಸಂವಿಧಾನ ವಿರೋಧಿ ಕೆಲಸವನ್ನು ಮಾಡಿದೆ. ಹಾಗಾಗಿ ಇದನ್ನು ಭಾರತೀಯ ಜನತಾ ಪಾರ್ಟಿ ತುಂಬ ಸೀರಿಯಸ್ ಆಗಿ ಇದನ್ನು ಖಂಡನೆ ಮಾಡಿದೆ ಮತ್ತು ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಯದ ಪ್ರಮುಖರು ಸೇರಿಕೊಂಡು ಕಾನೂನು ರೀತಿಯಲ್ಲಿ ಕೂಡ ಇದನ್ನು ಹೇಗೆ ಎದುರಿಸಬೇಕು ಅನ್ನುವಂಥ ದೃಷ್ಟಿಯಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಬಟ್ ರಾಜಕೀಯ ಪಾರ್ಟಿಯಾಗಿ ನಾವು ಮತ್ತು ಜನಪ್ರತಿನಿಧಿಗಳಾಗಿ ನಾವು ಜನಾಭಿಪ್ರಾಯವನ್ನು ಮೂಡಿಸೋದು, ಜನರ ಮಧ್ಯೆ ಹೋಗೋದು, ಈ ರೀತಿಯಾದಂಥ ಸಂವಿಧಾನ ವಿರೋಧಿ ನಡೆಯನ್ನು ಒಂದು ಸರ್ಕಾರ ಮಾಡುವಂಥ ಸಂದರ್ಭದಲ್ಲಿ ವಿರೋಧ ಪಕ್ಷವಾಗಿ ಏನೆಲ್ಲ ಮಾಡಬೇಕು ಅದೆಲ್ಲವನ್ನು ಖಂಡಿತವಾಗಿ ಮಾಡ್ತೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಂವಿಧಾನ ರಚನೆಯ ಸಮಿತಿಯಲ್ಲಿ ಆಗ್ತಾ ಇರುವಂಥ ಚರ್ಚೆಯ ಸಂದರ್ಭದಲ್ಲಿಯೇ ಕೂಡ ಸ್ಪೆಸಿಫಿಕಲಿ ರಿಲಿಜನ್ ಬೇಸ್ಡ್ ರಿಸರ್ವೇಷನ್, ಈ ಪದವನ್ನು ಧರ್ಮ ಆಧಾರಿತ ರಾಜಕಾರಣ ಅಂತಲೇ ಪದ ಆಗಿದೆ, ಬಟ್ ಧರ್ಮ ಆಧಾರಿತ ರಾಜಕಾರಣ ಅಲ್ಲ, it is religion based, ಮತ ಆಧಾರಿತ ರಾಜಕಾರಣ, ಮತ ಆಧಾರಿತ ರಿಸರ್ವೇಷನ್ ಅಂತ ಏನು ಇದರ ಬಗ್ಗೆ ಚರ್ಚೆ ಆದಂಥ ಸಂದರ್ಭದಲ್ಲಿ ವೆರಿ ಕ್ಲಿಯರ್ಲಿ ಹೇಳಿದ್ದಾರೆ, ಯಾರು ಬ್ಯಾಕ್ವರ್ಡ್ ಇದ್ದಾರೆ ಸಮಾಜದಲ್ಲಿ ಅವ್ರನ್ನ ಮುಂದೆ ತರಲಿಕ್ಕೆ ರಿಸರ್ವೇಷನ್ ಬೇಕು ವಿನಃ ರಿಲಿಜನ್ ಬೇಸ್ಡ್ ರಿಸರ್ವೇಷನ್ ಆಗಬಾರ್ದು. ರಿಲಿಜನ್ ಬೇಸ್ಡ್ ರಿಸರ್ವೇಷನ್ ಆದರೆ ಇದು it will lead to ಇದು ನ್ಯಾಷನಲ್ ಇಂಟಿಗ್ರಿಟಿಗೆ ಸಮಸ್ಯೆ ಆಗ್ಬೋದು, ಪ್ರತ್ಯೇಕತಾವಾದಕ್ಕೆ ಪೋಷಣೆ ಆಗ್ಬೋದು ಅನ್ನುವಂಥದ್ದನ್ನು ಆ ಚರ್ಚೆಯ ಸಂದರ್ಭದಲ್ಲಿ ಹೇಳಿದ್ದಾರೆ. ಮತ್ತು ವೆರಿ ವೆರಿ ಇಂಟ್ರೆಸ್ಟಿಂಗ್ ಏನಂದರೆ, ಈಗಿನ ಕಾಂಗ್ರೆಸ್ ನಾಯಕರ ಹಿರಿಯರು ಯಾರಿದ್ರ, ನಾನು ಹೆಸರುಗಳನ್ನ ಹೇಳಲಿಕ್ಕೆ ಹೋಗೋದಿಲ್ಲ, ಬಟ್ ದೇಶದ ಮೊದಲನೇ ಪ್ರಧಾನಮಂತ್ರಿ ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದರು. ಬಟ್ ಟ್ರಾಜೆಡಿ ಏನಂದರೆ, ಈಗ ಇವರೆಲ್ಲರೂ ಇದನ್ನು ಒಪ್ಕೊಂಡು ಇವತ್ತು ರಿಲಿಜನ್ ಬೇಸ್ಡ್ ರಿಸರ್ವೇಷನ್ನ ಒಂದು ಹೊಸ ಪರಿಪಾಠವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ಕೋರ್ಟ್ ಬೇರೆ ಬೇರೆ ಸಂದರ್ಭದಲ್ಲಿ ಇದಕ್ಕೆ ಡೈರೆಕ್ಟಿವನ್ನು ಕೂಡ ಕೊಟ್ಟಿದೆ ರಿಸರ್ವೇಷನ್ನ ಸಂಬಂಧಪಟ್ಟಾಗಿ. ಇದೆಲ್ಲವನ್ನು ಗಾಳಿಗೆ ತೂರಿ ಇವತ್ತು ರಿಸರ್ವೇಷನ್ನ ಮಾಡಿದ್ದಾರೆ. ಇದನ್ನು ಯಾವ ರೀತಿ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ಗೊತ್ತಿಲ್ಲ. ಎರಡನೇದು, ಒಂದು ನಮ್ಮ ಜಿಲ್ಲೆಯ ಒಬ್ಬ ಶಾಸಕರೇ ಇವತ್ತು ಸಭಾಧ್ಯಕ್ಷರಾಗಿ ಇವತ್ತು ವಿಧಾನಸಭೆಯನ್ನು ನಡೆಸ್ತಾ ಇದ್ದಾರೆ. ಅತ್ಯಂತ ಒಂದು ಬೇಸರದ ಸಂಗತಿ, ಸಭಾಧ್ಯಕ್ಷರು ಮೊನ್ನೆ ವಿಧಾನಸಭೆಯಲ್ಲಿ ಒಂದು ಚರ್ಚೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಸರ್ಕಾರದ ಏಜೆಂಟ್ನ ರೀತಿ ಕೆಲಸವನ್ನು ಮಾಡಿದ್ದಾರೆ. ಹದಿನೆಂಟು ಜನ ನಮ್ಮ ಶಾಸಕರುಗಳನ್ನು, ಹದಿನೆಂಟು ಜನ ಶಾಸಕರು, ಜನರಿಂದ ಆಯ್ಕೆಯಾದ ಶಾಸಕರುಗಳನ್ನು ಒಂದು ಚರ್ಚೆಯ ಸಂದರ್ಭದಲ್ಲಿ ಸದನದ ಕಾನೂನುಗಳಿಗೆ ಅನುಗುಣವಾಗಿ, ಸದನದ ಗೌರವಕ್ಕೆ ಅನುಗುಣವಾಗಿ, ಸದನದ ಸಂಸ್ಕೃತಿಯ ಅನುಗುಣವಾಗಿ ನಡೀಲಿಲ್ಲ ಅನ್ನುವ ಕಾರಣಕ್ಕೆ ಆರು ತಿಂಗಳು ಸಸ್ಪೆನ್ಷನ್ ಮಾಡುವಂಥ ಒಂದು ವಿಚಿತ್ರ ರೀತಿಯ, ಒಂದು ರೀತಿಯ ಡಿಕ್ಟೇಟರ್ಶಿಪ್ ರೀತಿಯ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇದು ನೇರವಾಗಿ ಜನರ ಹಕ್ಕುಗಳನ್ನು ಕಸಿಯುವಂಥ ಪ್ರಯತ್ನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜನರಿಂದ ಆಯ್ಕೆಯಾದ ಶಾಸಕರುಗಳನ್ನು ಸದನದಲ್ಲಿ ಮಾತನಾಡಲಿಕ್ಕೆ ಬಿಡದೆ ಒಂದು ಸಂವಿಧಾನ ವಿರೋಧಿ ಬಿಲ್ಲನ್ನು ಪಾಸ್ ಮಾಡಲಿಕ್ಕೋಸ್ಕರ ನೇರವಾಗಿ ಜನರ ಧ್ವನಿಯನ್ನು ದಮನಿಸುವ ಕೆಲಸವನ್ನು, ಜನರಿಂದ ಆಯ್ಕೆಯಾದ ಶಾಸಕರುಗಳನ್ನು ಆರು ತಿಂಗಳು ಸಸ್ಪೆನ್ಷನ್ ಮಾಡಿ ಒಂದು ಒಂದು ಕೆಟ್ಟ ಸಂಪ್ರದಾಯಕ್ಕೆ ಒಂದು ಸುಸಂಸ್ಕೃತ ಜಿಲ್ಲೆಯಿಂದ ಬಂದಂಥ ಒಬ್ಬ ಸಭಾಧ್ಯಕ್ಷರು ಮಾಡಿರುವಂಥದ್ದು ಅತ್ಯಂತ ನಾಚಿಕೆಗೇಡಿನ ಒಂದು ವಿಷಯ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೇರವಾಗಿ ಇವತ್ತು mangalore ನಗರ ಉತ್ತರದ ಮೂಡುಬಿದ್ರೆಯ ಜನರ ಧ್ವನಿಯನ್ನು ಒಂದು ಆರು ತಿಂಗಳು ಸದನದಲ್ಲಿ ಕೇಳದ ರೀತಿಯಲ್ಲಿ ನಮ್ಮದೇ ಜಿಲ್ಲೆಯ ಶಾಸಕರು ಯಾರು ಸಭಾಧ್ಯಕ್ಷರಾಗಿದ್ದಾರೆ ಅವರು ಮಾಡಿರುವಂಥದ್ದು ಅತ್ಯಂತ ದುಃಖದ ಒಂದು ಸಂಗತಿ. ಮಾಡಿರೋದು ಯಾಕೆ? ಕಾಂಗ್ರೆಸ್ನ ಸಂವಿಧಾನ ವಿರೋಧಿ ನಡೆಗಳನ್ನು, ಗೂಂಡಾಗರ್ದಿಯನ್ನು ವಿರೋಧಿಸಿದ್ದಕ್ಕಾಗಿ ಮಾಡಿದ್ದಾರೆ. ನಾವು ಇದನ್ನು ಖಂಡಿಸೋದು ಮಾತ್ರ ಅಲ್ಲ, ನಮ್ಮ ಪಾರ್ಟಿ ಇದರ ವಿರುದ್ಧ ಮತ್ತು ಈ ನಡೆಯನ್ನು ಜನಮಾನಸಕ್ಕೆ ಮುಟ್ಟುವ ದೃಷ್ಟಿಯಲ್ಲಿ ಯಾವ ರೀತಿಗಳ ಒಂದು ಜನಾಭಿಪ್ರಾಯವನ್ನು, ಜನ ಜನಜಾಗೃತಿಯನ್ನು ಮತ್ತು ಕಾನೂನು ಹೋರಾಟವನ್ನು ಇದೆಲ್ಲವನ್ನು ತೆಗೆದುಕೊಳ್ತೇವೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ನಮ್ಮ ಶಾಸಕರನ್ನು ಆರು ತಿಂಗಳು ಸಸ್ಪೆನ್ಷನ್ ಮಾಡಿರುವಂಥದ್ದನ್ನು ನಾವು ತೀವ್ರ ಶಬ್ದಗಳಲ್ಲಿ ಖಂಡಿಸ್ತೇವೆ. ಹಿಂದೆಲ್ಲ ಒಂದು ಸದನಕ್ಕೆ ಈ ಈ ಸೆಷನ್ಗೆ ಇಲ್ಲ, ಈ ಸೆಷನ್ಗೆ ಸಸ್ಪೆನ್ಷನ್ ಕೊಡುವಂಥದ್ದು, ಆಮೇಲೆ ಕರೆದು ಮಾತನಾಡಿಸುವಂಥದ್ದು, ಸದನವನ್ನು ಸಭಾಧ್ಯಕ್ಷರು ಕನ್ಸೆನ್ಸಸ್ ಮುಖಾಂತರ ಎಲ್ಲರ ಅಭಿಪ್ರಾಯವನ್ನು ಒಟ್ಟು ತೆಗೆದುಕೊಳ್ಳುವ ಮುಖಾಂತರ ಒಂದು ಕೋಆರ್ಡಿನೇಷನ್ ಮುಖಾಂತರ ಮಾಡಬೇಕಾದದ್ದು ವಿನಃ ಏಕಾಏಕಿ ಒಂದು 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 ಸೆಷನ್ನಲ್ಲಿ ಆದಂಥ ಸಮಸ್ಯೆಗೆ ಹದಿನೆಂಟು ಜನರನ್ನು ಈ ರೀತಿಯ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಖಂಡಿತವಾಗಿ ಯಾರನ್ನೋ ಮೆಚ್ಚಿಸಲಿಕ್ಕೆ ಅವ್ರು ಹೊರಟಿದ್ದಾರೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗ್ತದೆ. ಹಾಗಾಗಿ ಇದನ್ನು ನಾನು ಸ್ಪಷ್ಟ ಶಬ್ದಗಳಲ್ಲಿ ಖಂಡಿಸ್ತಾ ಇದ್ದೇನೆ. ಮತ್ತು ನಾನಾಗಲೇ ಹೇಳಿದ ಹಾಗೆ ಜನರ ಮಧ್ಯೆ ನಾವು ಮುಂದಿನ ದಿವಸಗಳಲ್ಲಿ ನಮ್ಮ mangalore ನಗರ ಉತ್ತರ ಮತ್ತು ಮೂಡುಬಿದಿರೆಯ ಶಾಸಕರ ಸಸ್ಪೆನ್ಷನ್ ಏನಾಗಿದೆ ಆರು ತಿಂಗಳು, ಇದರ ವಿಷಯದಲ್ಲಿ ಕೂಡ ಜನ ಜನಮಾನಸದ ಮಧ್ಯೆ ನಾವು ಇದಕ್ಕೆ ಹೋಗುವವರಿದ್ದೇವೆ.